ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್ ಜೈಲು ಸೇರಿ ಎರಡು ತಿಂಗಳು ಕಳೆದಿದೆ. ಡಿ ಗ್ಯಾಂಗ್ನಿಂದ ದರ್ಶನ್ ಮತ್ತು ಸಹಚರರಿಂದ ರೇಣುಕಾಸ್ವಾಮಿ ಹತ್ಯೆ ಆಯಿತು. ಈ ಸಂಬಂಧ ದರ್ಶನ್ ಮತ್ತು ಸಹಚರರು ಜೈಲು ಸೇರಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಅರವತ್ತು ದಿನ ಕಳೆದಿದ್ದಾಗಿದೆ ದರ್ಶನ್. ಕೊಲೆ ಆರೋಪದಲ್ಲಿ ಜೈಲು ಸೇರಿದ್ದಾರೆ ನಟ ದರ್ಶನ್. ಎರಡ್ ಸಾವಿರದ ಹನ್ನೊಂದರ ವಿಚಾರಕ್ಕೆ ಬರೋದಾದ್ರೆ ಅಂದು ಕೂಡ ಕೆಲವೊಂದು ದಿವಸಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ್ರು. ಆದರೆ ಈಗ ದಿನಗಳ ಸಂಖ್ಯೆ ಹೆಚ್ಚಾಗಿದೆ ನೋಡಿ. ಅಂದಾಜು ಅರವತ್ತು ದಿವಸವನ್ನ ದರ್ಶನ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲುವಾಸವನ್ನ ಅನುಭವಿಸುವಂತಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೂನ್ ಹನ್ನೊಂದರಂದು ನಟ ದರ್ಶನ್ ಬಂಧನವಾಗಿದೆ. ಸೊ ಜೂನ್ ಇಪ್ಪತ್ತೆರಡರಂದು ಪರಪ್ಪನ ಅಗ್ರಹಾರ ಜೈಲು ಪಾಲಾಗ್ತಾರೆ ನಟ ದರ್ಶನ್. ಇದರ ನಡುವೆ ಮನೆ ಊಟ ಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ದಾರೆ. ಮಗದೊಂದು ಕಡೆ ದರ್ಶನ್ ಮತ್ತು ಸಹಚರರು ಅಂದಾಗ ಪವಿತ್ರ ಗೌಡ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ತಮ್ಮದೇ ಆದಂಥ ಕಾನೂನಾತ್ಮಕ ಹೋರಾಟದಲ್ಲಿ ದರ್ಶನ್ ಮತ್ತು ಸಹಚರರು ಇದ್ದಾರೆ. ಸೊ ನಟ ದರ್ಶನ್ ಜೈಲು ಸೇರಿ ಎಷ್ಟು ದಿವಸ ಆಯಿತು ಅನ್ನೋದಾದ್ರೆ ಬರೋಬ್ಬರಿ ಎರಡು ತಿಂಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.